ನಿಮಗ ಇಲ್ಲೇ ಪುಣಾದ ಪೈಲ್ವಾನ್ರು ಅವ್ರ ತೊಡಿ ನೋಡ್ರೆ ಗೊತ್ತಾಕೈತಿ, ಪಕ್ಕ ಹನುಮಂತಿ ಅವ್ರ ತೊಡಿ ನೋಡಿದಾಗ ನಾವು ಏಟಂದ್ರ 110 ಕೆಜಿ ದೇಹ ತೂಕ, 26 ವರ್ಷ ವಯಸ್ಸು. ಅವರ ಎದುರಾಳಿಯಾಗಿರ್ತಕ್ಕಂಥ ಪೈಲ್ವಾನ್ರು ಯೋಗೇಶ್ ಪವಾರ್.
ಅಣ್ಣ ಅಣ್ಣ ಒಂದ್ ನಿಮಿಷ, ಒಂದ್ ನಿಮಿಷ ಅಣ್ಣ, ಒಂದ್ ನಿಮಿಷ.
ಓಕೆ ಸರ್,
ಇಲ್ಲಿ ನಿರೂಪಣೆ ಮಾಡ್ಲಿಕ್ಕೆ ಆಗಮಿಸಿದಂತ ಆಲ್ಗೂರ್ ಗ್ರಾಮದವರು ಅಂತ ಪಕಾಲಿ ಸರ್ ಅವರು ನಿರೂಪಣೆ ಮಾಡ್ಲಾಕತ್ತಾರೆ. ಇನ್ಕತ್ಗ ಅವರಿಗೆ ಒಳ್ಳೆ ರೀತಿ ನಿರೂಪಣೆ ಮಾಡ್ಯಾರ. ಸಚಿನ್ ಮುರುಗುಂಟಿ ಅವರು ಅವ್ರಿಗೆ ಸನ್ಮಾನ ಮಾಡಕ ಬರಾಕತ್ತಾರ. ದಯಮಾಡಿ ಅವರ ಸನ್ಮಾನವನ್ನು ಸ್ವೀಕರಿಸಬೇಕು ಕಮಿಟಿ ಪರವಾಗಿ. ಬರ್ರಿ, ಕರಿ ಕರಿ.
ಬರ್ಲೇ ಬರ್ಲೇ ಬರ್ಲೇ, ಜೋರಾದ ಚಪ್ಪಾಳೆ ಬರ್ಲಿ ನಮ್ಮ
ಆಲ್ಗೂರ್. ಧನ್ಯವಾದಗಳು ಸಚಿನ್ ಮುರುಗುಂಡಿ ಅವರಿಗೆ ಹಾಗೂ ಪಕಾಲಿ ಸರ್ ಅವರಿಗೆ. ಒಳ್ಳೆ ಅದ್ಭುತ ನಿರೂಪಣೆ ಮಾಡಿದಂತ
ನಿಮ್ಮೆಲ್ಲರ ದಯ ಸಲ್ಲಿಸ್ತಾ ಇದೀವಿ. ಓಕೆ ಸರ್, ತಮ್ಮ ನನ್ನ ಪರವಾಗಿ ವೈಯಕ್ತಿಕವಾಗಿ ತಮ್ಮೆಲ್ಲರಿಗೂ ಧನ್ಯವಾದಗಳು. ಆಹಾ, ಬರ್ಲೇ ಬರ್ಲೇ. ಈ ಕುಸ್ತಿ ಮಾಡಬೇಕು ಅಂತೇಳಿ ಎಷ್ಟು ದಿನದ ಶ್ರಮ ಐತಿ ಗೊತ್ತೈತೇನ್ರಿ ಹನಗಂಡಿಯಲ್ಲಿ? ಕಾರ್ತಿಕ ಪೈಲ್ವಾನದ ದೊಡ್ಡ ಕುಸ್ತಿ ಮಾಡಿವಿ, ಮುಂದಿನ ಕುಸ್ತಿ ಯಾರ್ದು ಮಾಡೋದು ಅಂತೇಳಿ ನಿಶ್ಚಯಿಸಿ ಭಗತ್ನ ಕುಸ್ತಿ ಹುಡುಕ್ಯಾಡ.
ತಮ್ಮ ಒಟ್ಟ ಒಟ್ಟ
ಜಗತ್ತ ನೋಡುವಂತ ಪೈಲ್ವಾನ ನಮ್ಮ ಭಗತ್ತ.
ನಿರ್ಣಾಯಕರಿಗೆ ಹೊಸ್ತಾದ್ರಂತ ಶರ್ಫುದ್ದೀನ್ ಅಲಾಸ್ ಹಾಗೂ ಚೆನ್ನಪ್ಪನ ಕಾಂತಿಪೀರಿಗೆ ಕೂಡ ಕಮಿಟಿ ಪರವಾಗಿ ತುಂಬು ಹೃದಯಗಳ ಅಭಿನಂದನೆಗಳು ಸಲ್ಲಿಸ್ತಾ ಇದ್ದೇವೆ. ಇಲ್ಲಿಯವರೆಗೆ ವಸ್ತಾದರಾಗಿ ಕಾರ್ಯನಿರ್ವಹಿಸಿದಂತ ಚೆನ್ನಪ್ಪನ ಕಾಲ್ತಿಪ್ಪಿಯವರು, ಶರ್ಫುದ್ದೀನ್ ಅಲಾಸ್ ಅವರು ಹಾಗೂ ಅವರಿವರಿಲ್ಲದೆ
ಆಹಾ, ಬರ್ಲೆ ಬರ್ಲೆ, ಭಾರತ್ ಮಾತಾ ಕಿ.
ನಮ್ಮ ಬುಕ್ರಿಯವರು
ಕುಸ್ತಿ ಅಭಿಮಾನಿಗಳೇ,
ನೋಡ್ರಿ ಎಷ್ಟು ಚಂದ ಕೂತಾರ ನೋಡ್ರಿ.
ನಿಮ್ಮ ಅಭಿಮಾನಕ್ಕನ್ನ ಮೆಚ್ಚಿದೆ. ಯಾಕಂದ್ರ ಮಳಿರಾಯ ಮ್ಯಾಲೆ ಬಿಡಾಕ ರೆಡಿ ಇಲ್ಲ, ನೀವು ಕೆಳಗ ಕುಂತದ ಎಳ್ಳಾಕ ರೆಡಿ ಇಲ್ಲ. ಏನ ನಿಮ್ಮ ಕುಸ್ತಿ ಮ್ಯಾಲಿನ ಪ್ರೀತಿ ಇದು. ಹಿಂಗ ಮನೆಗೆ ಹೋಗಿ ಮಕ್ಕಳಿಗೆ ಒಂದ್ ಚರಿಗೆ ಹಾಲು ಕುಡಿಸಿ ಒಂದ ಲಂಗುಟಿ ಹಾಕಿಸಿ ಗರಡಿ ಮನೆಗೆ ಕಳಿಸಿದ್ರಂದ್ರ ಇದಕ್ಕಿಂತ ದೊಡ್ಡ ಸಂತೋಷ ಬೇರೆ ಯಾವ್ದು ಇಲ್ರಿ. ಮಕ್ಕಳೆಲ್ಲ ಕುರ್ಕುರಿ ತಿಂದ ಕೋಳಿ ಮರಿಯಾಗತ್ಯಾವ.
ಹಾಗೂ ಫೋಟೋ ಚಿತ್ರೀಕರಣ ಮಾಡಿದಂತ ಮಹೇಶ್ ಅಂಬ್ಲಿ ವಿಜಯಲಕ್ಷ್ಮಿ ಫೋಟೋ ಸ್ಟುಡಿಯೋ ಹಾಗೂ ಪದ್ಮಿನಿ ಫೋಟೋ ಸ್ಟುಡಿಯೋ ಅಂತ ಸಂತೋಷ್ ಹಿಡ್ಕಲ್ ಅವರಿಗೆ ನಮ್ಮ ಕಮಿಟಿ ವತಿಯಿಂದ ಸನ್ಮಾನ.
ಶಾಬಾಷ್, ಹೌದಾ ಹೌದಾ ಹೌದಾ.
ಹೋರಿ ಸನ್ಮಾನ ಮಾಡಿ ಸಾರಿ
ಈಸಿಯಾಗಿ ತಮ್ಮ ಹಿಡಿತಕ್ಕೆ ಪಡ್ಕೊಂಡ್ರು ನಮ್ಮ ಕಿರಣ್ ಪೈಲ್ವಾನ್ರು. ಭಗತ್
ಧನ್ಯಾರ ಹೋರಿ ನೀವೆಲ್ಲ ಕೊಡ್ರಿ. ಪ್ರಸಾದ್ ಕುಮಾರ್ ದೇಸಾರ್ ಬರ್ಬೇಕು ಅಣ್ಣ ರೀ.
ಭಗತ್ ಪೈಲ್ವಾನ್ರ ಜಗತ್ತ ಹೆಸರು ಕೇಳಕತ್ತೈತಿ. ನಿಮ್ಮ ಚಪ್ಪಾಳೆ ಒಂದ್ಸರಿ ಬರ್ಲಿ ಅವ್ರಿಗೆ. ಅಂತ ಶ್ರೇಷ್ಠ ಪೈಲ್ವಾನ್ರ ಹನಗಂಡಿ ಮೈದಾನ ಕರೆಸ್ಯಾರಂದ್ರ ಹನಗಂಡಿಯ ಮೈದಾನ ನಿಲ್ಲಲ್ದಂಗ ಮೈದಾನ ತಯಾರು ಮಾಡ್ಯಾರ್ರಿ.
ಫೋಟೋಗ್ರಾಫರಿಗೆ ಹೋರಿ.
ಇದನ್ನ ಗೊತ್ತಿಲ್ರಿ.
ಇಲ್ಲ
ಆಹಾ, ಎತ್ತಿದ ಎತ್ತಿದ ಬಿಟ್ಟ. ಏನಾರಿ ಹಂಗ ಆಕಾಶದ ಕಡೆಗೆ ಎತ್ತಿತ್ತಂದ್ರ
ಹಲೋ ಹೋರಿ ಮ್ಯಾಗ ಅಣ್ಣ ಧನ್ಯಾರ ಪ್ರಸಾದ್ ಕುಮಾರ್ ದೇಸಾರ್ ಬರ್ಬೇಕು. ಸ್ವಲ್ಪ ಫೋಟೋ ವಿಡಿಯೋ ಮಾಡ್ಬಿಡ್ರಿ ಅಣ್ಣ ರೀ. ಇಲ್ಲಿ ಸೈಡ್ ಮಾಡ್ರಿ, ಸೈಡ್ ಮಾಡ್ರಿ, ಸೈಡ್ ಮಾಡ್ರಿ. ಈಗ ಮಾಡ್ರಿ ಬಿಡ್ರಿಪ್ಪ, ಈಗ ಮಾಡ್ರಿ.
ನಾ ಹೇಳಿದ್ನಲ್ಲ, 2008ರಲ್ಲಿ ಪದಕವನ್ನು ಗೆದ್ರು. ಕಂಟಿನ್ಯೂ 5 ಒಲಿಂಪಿಕ್ ಅಲ್ಲಿ ಗೆದ್ದಿರ್ತಕ್ಕಂಥ ಪದಕಗಳು ಹೇಳ್ತಿದ್ದೀನಿ. 2012ರ ಲಂಡನ್ ಒಲಿಂಪಿಕ್ ಅಲ್ಲಿ ಗೆದ್ದ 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 ಪೈಲ್ವಾನ್.
ಹಾ, ಶಾಂತಿ ಶಾಂತಿ.